ಹಲೋ ಮಕ್ಕಳೇ,
Hi teacher.
ಹೇಗಿದ್ದೀರಾ ಎಲ್ರು?
ಚೆನ್ನಾಗಿದ್ದೀವಿ.
ಓಕೆ, ನಾನಿವತ್ತು ನಿಮಗೆ ನಾನೇ ತಯಾರು ಮಾಡಿರುವಂತಹ ಕೆಲವೊಂದಿಷ್ಟು ಚಿತ್ರಪಟಗಳು ನನ್ನ ಹತ್ರ ಅದಾವು. ಅಂದ್ರೆ ಶಾಲೆಯಲ್ಲಿ ಗೋಡೆಗಳಿಗೆ ಹಾಕುವಂಥವು. ಈ ಚಿತ್ರಪಟಗಳಲ್ಲಿ ಬರೆದಿರುವಂತಹದನ್ನ ನೀವೇನ್ ಮಾಡ್ಬೇಕು? ಓದ್ಬೇಕು. ನಿಮ್ಗೆ ಇವೆಲ್ಲನೂ ಕೂಡ ಬಹಳ ಉಪಯೋಗಕ್ಕೆ ಬರುವಂತಹ ಚಿತ್ರಪಟಗಳು ಅದಾವ. ಓಕೆ, ಯಾರು ಓದ್ತೀರಿ ಇದನ್ನ? ಓಕೆ, ಬಾ.
ಹ್ಮ್.
Days of the week.
Hmm
Sunday, Monday, Tuesday.
hmm Days of the week, ಹೌದಿಲ್ಲ? ಅಂದ್ರ ಇವು ನೋಡಿದ ತಕ್ಷಣ ಎಷ್ಟು ಅಟ್ರಾಕ್ಷನ್ ಅನಿಸ್ತಾವಿಲ್ಲ, ಅವಾಗ ನಿಮಗೆ ಓದ್ಲಿಕ್ಕೆ ಮನಸ್ಸು ಬರ್ತದ. ಓಕೆ, ಹಾ, ಈಗ ಇಲ್ಲಿ ಇನ್ನೊಂದು ಚಿತ್ರಪಟದಲ್ಲಿ ಏನ್ ಮಾಡೀನಿ, ವಿಭಕ್ತಿ ಪ್ರತ್ಯಯಗಳದಾವ. ಓದ್ತೀಯಮ್ಮ ಮಹೇಕ್ ನೀನು?
ಹ್ಞೂ ಟೀಚರ್.
ಹಾ, ಓದು.
ವಿಭಕ್ತಿ ಪ್ರತ್ಯಯಗಳು. ಪ್ರಥಮ ಉ ರಾಮನು, ದ್ವಿತೀಯ ಅನ್ನು ರಾಮನನ್ನು, ತೃತೀಯ ಗೆ ಕೆ ಇಗೆ ರಾಮನಿಗೆ.
ಇಲ್ಲಿ ನೋಡು, ನಾವು ವಿಭಕ್ತಿ ಪ್ರತ್ಯಯಗಳು ಅನ್ನುವಂಥ ಅದರದ್ದು ಕೂಡ ಒಂದು ಚಿತ್ರಪಟ ಐತಿ. ಇದನ್ನ ಯಾರು ಓದ್ತಿ? ಓದ್ತೀಯಮ್ಮ ಮಹೇಕ್ ನೀನು?
ಹ್ಞೂ ಟೀಚರ್.
ಎಸ್, ಓಕೆ, ಓದು.
ವಿಭಕ್ತಿ ಪ್ರತ್ಯಯಗಳು. ಪ್ರಥಮ ಉ ರಾಮನು, ದ್ವಿತೀಯ ಅನ್ನು ರಾಮನನ್ನು, ತೃತೀಯ ಇಂದ ರಾಮನಿಂದ, ಚತುರ್ಥಿ ಗೆ ಕೆ ಇಗೆ ರಾಮನಿಗೆ, ಪಂಚಮಿ ದೆಸೆಯಿಂದ ರಾಮನ ದೆಸೆಯಿಂದ, ಷಷ್ಠಿ ಅ ರಾಮನ, ಸಪ್ತಮಿ ಅಲ್ಲಿ ರಾಮನಲ್ಲಿ, ಸಂಬೋಧನ ಎ ಇರ ರಾಮೇರ.
ಹ್ಮ್ ಓಕೆ, ಇವೇನಿವು ವಿಭಕ್ತಿ ಪ್ರತ್ಯಯ. ಈಗ ಲಿಂಗಗಳು. ಲಿಂಗಗಳಲ್ಲಿ ಪುಲ್ಲಿಂಗ. ಯಾವ ಪದವನ್ನು ಪ್ರಯೋಗ ಮಾಡಿದಾಗ ಗಂಡಸು ಎಂಬ ಅರ್ಥ ಕೊಡುವುದೇ ಪುಲ್ಲಿಂಗ. ಅದಂತೂ ಎಲ್ಲರಿಗೂ ಗೊತ್ತೈತಿ. ಇಲ್ಲಿ ಹುಡುಗ ಚಿತ್ರ ತೋರಿಸಿ ಉದಾಹರಣೆ, ಗಂಡಸು ಎನ್ನುವಂಥ ಅರ್ಥ ಕೊಡುವಂದ್ರ ಅಪ್ಪ, ರಾಜ, ಶಂಕರ ಇದು ಆಗ್ತದೆ. ಇನ್ನು ಸ್ತ್ರೀಲಿಂಗದಲ್ಲಿ ಯಾವ ಪದವನ್ನು ಪ್ರಯೋಗ ಮಾಡಿದಾಗ ಹೆಂಗಸು ಎಂಬ ಅರ್ಥ ಕೊಡುವುದೇ ಸ್ತ್ರೀಲಿಂಗ. ಅದು ಪ್ರಾಣಿಗಳಲ್ಲಾಗಿರ್ಬೋದು ಅಥವಾ ಮನುಷ್ಯರಲ್ಲಾಗಿರ್ಬೋದು. ಅಮ್ಮ, ರಾಣಿ, ಮುದುಕಿ, ಅನಿತಾ, ಹಸು ಇವೆಲ್ಲ ಏನಿವು ಸ್ತ್ರೀಲಿಂಗ ರೂಪಗಳು. ಇನ್ನು ನಪುಂಸಕ ಲಿಂಗದಲ್ಲಿ ಯಾವ ಪದವನ್ನು ಪ್ರಯೋಗ ಮಾಡಿದಾಗ ಗಂಡಸು ಅಥವಾ ಹೆಂಗಸು ಎರಡೂ ಅರ್ಥಗಳು ಮನಸ್ಸಿಗೆ ಬರುವುದಿಲ್ಲವೋ ಅದು ನಪುಂಸಕ ಲಿಂಗ. ಉದಾಹರಣೆ ನಾಯಿ. ನಾಯಿ ಐತಿ, ಅದಕ್ಕೆ ಜೀವ ಐತಿ, ಆದ್ರೆ ಅದು ಗಂಡು ಅಂತೂ ಗೊತ್ತಿಲ್ಲ, ಹೆಣ್ಣಂತೂ ಗೊತ್ತಿಲ್ಲ. ಆಮೇಲೆ ಮನೆ, ನೀರು, ಬೆಟ್ಟ, ಮಗು ಇವೆಲ್ಲ ನಪುಂಸಕ ಲಿಂಗಕ್ಕೆ ಉದಾಹರಣೆಗಳು. ಅದೇ ಥರ ಇಲ್ಲಿ ಕಾಲಗಳು. ಈ ಕಾಲಗಳಲ್ಲಿ ಕೂಡ ಮಾಡೈತಿ. ನಡೆದ, ನಡೆಯುತ್ತಿರುವ ಮತ್ತು ನಡೆಯುವ ಕ್ರಿಯೆಗಳನ್ನು ಸೂಚಿಸುವುದೇ ಕಾಲ. ಇದರಲ್ಲಿ ನಾವು ಮೂರು ವಿಧಗಳನ್ನು ಹೇಳ್ತೀವಿ. ಒಂದು ಭೂತಕಾಲ, ವರ್ತಮಾನ ಕಾಲ.